ಕೊರಟಗೆರೆ ಬ್ರೇಕಿಂಗ್: ದೇವಸ್ಥಾನದ ಜಮೀನನ್ನೇ ಮಾರಾಟ ಮಾಡಿದ ಪೂಜಾರಿ. ಚೆಲುವ ಚನ್ನಿಗರಾಯ ಸ್ವಾಮಿ ದೇವಾಲಯಕ್ಕೆ ಸರ್ಕಾರದಿಂದ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಂಜೂರಾಗಿದ್ದ ಜಮೀನು ಪೂಜಾರಪ್ಪನ ಕುಟುಂಬಕ್ಕೆ ಜೀವನಕ್ಕೆಂದು ನೀಡಿದ ಜಮೀನು. ಅಧಿಕಾರಿಗಳು ಹಾಗೂ ಪೂಜಾರಪ್ಪನ ಕುತಂತ್ರದಿಂದ ಜಮೀನು ಮಾರಾಟ ಮಾಡಿದ್ದಾರೆ ಎಂದು ಗ್ರಾಮಸ್ಥರ ಆರೋಪ. ಭೂನ್ಯಾಯ ಮಂಡಳಿಯಲ್ಲಿ ಕೇಸ್ ದಾಖಲಿದ್ದರೂ ಸಹ ಜಮೀನು ಮಾರಾಟ. ಒಂದೇ ದಿನದಲ್ಲಿ ಎಲ್ಲ ದಾಖಲಾತಿಗಳನ್ನ ತಿಳುಚಿದ ಅಧಿಕಾರಿಗಳು. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ತೊಗರಿಘಟ್ಟ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ತರ ನಾಲ್ಕು ಎಕರೆ ಆರು ಕುಂಟೆ ದೇವಸ್ಥಾನದ ಜಮೀನು ಈಗ ಬೇರೆಯವರ ಪಾಲು. ಪೂಜಾರಪ್ಪನ ಈ ಎಲ್ಲ ಕುತಂತ್ರಗಳನ್ನ ಕಂಡು ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಪೂಜಾರಿಕೆಯಿಂದ ತೆಗೆದಿದ್ದ ಗ್ರಾಮಸ್ಥರು. ಪೂಜಾರಪ್ಪ ಹಾಗೂ ಕುಟುಂಬ ಮಾಡಿರುವ ಅನ್ಯಾಯವನ್ನ ಖಂಡಿಸಿ ಗ್ರಾಮಸ್ಥರು ತಹಶೀಲ್ದಾರ್ಗೆ ಮನವಿ ನೀಡಿದ್ದಾರೆ. ಶ್ರೀ ಚಲುವ ಚನ್ನಿಗರಾಯ ಸ್ವಾಮಿ ದೇವಸ್ಥಾನವು ಮುಜರಾಯಿ ದೇವಸ್ಥಾನ ಆಗಿದ್ದು, ದೇವಸ್ಥಾನದ ಆಸ್ತಿಯನ್ನು ಮಾರಾಟ ಮಾಡಲು ಅನುಮತಿ ಕೊಟ್ಟವರು ಯಾರು?
ನಾವೇನು ಮಾಡಿದ್ವಿ, ಅವ್ರು ಮಾರಕ್ಕೆ ಹೊರಟಾಗ ಇಪ್ಪತ್ತೈದು ವರ್ಷದಿಂದನೇ ಪೂಜಾರಿಕೆ ಬಿಡಿಸಿ ಕಳಿಸ್ಬಿಟ್ವಿ. ಅವ್ರು ಊರು ಬಿಟ್ಟೆ ಹೊರಟೋದ್ರು. ನಮಗೂ ನಮ್ಗೆ ಸಂಬಂಧ ಇಲ್ಲ, ಪೂಜೆ ನಾವು ನಾವೇ ನೇಮಕ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಊರ್ನವರೇ ಪ್ರತಿ ವರ್ಷ ಊರ್ನವ್ರು ಏನು ಮಾಡ್ತಿದ್ವಿ, ಒಬ್ಬ ರೈತರಿಗೆ ಇಷ್ಟಕ್ಕೆ ಅಂತೇಳಿ ಕೊಟ್ಟು ನಾವೇ ಮಾಡ್ಕೊಂಡು ಆ ದೇವನ್ನ ದುಡ್ಡನ್ನು ಪೂಜಾರಿಕೆಗೋಸ್ಕರ ಉಪಯೋಗಿಸ್ಕೊತಾ ಇದ್ದೀವಿ.
ಹಿಂದಕ್ಕೆ ಹಿಂದಕ್ಕೆ ಒಂಚೂರು ಅಗಲಕ್ಕೆ ಅಂತ ಮಾಡಿ.
ಮೊನ್ನೆ ಏನು ಮಾಡಿದ್ದಾರೆ, ಇದ್ದಕ್ಕಿದ್ದ ಏಕಾಏಕಿ ಕುಣಿಗನಲ್ಲಿ ರಿಜಿಸ್ಟರ್ ಆಗಿದೆ ಬೇರೆಯವರಿಗೆ. ಬಟ್ ಇದು ಆಲ್ರೆಡಿ ಟ್ರಿಬ್ಯುನಲಲ್ಲಿ ಇತ್ತು. ಒಂದೇ ದಿನದಲ್ಲಿ ಟ್ರಿಬ್ಯುನಲ್ ಇರೋದು ತೆಗೆದು ತೆಗೆದು ಪೂ ಇದು ಮಾಡಿದ್ದಾರೆ, ಇಲ್ಲಿ ಮಾಡಿದ್ದಾರೆ ನೋಡಿ.
ಇಲ್ಲಿ ಈ ಕಡೆ ಈ ಕಡೆ ಇಲ್ಲಿ ಇದು ಇದು
ಇಲ್ಲಿ ಪಾಣಿಯಲ್ಲಿ
ಅವರು ಪ್ರತಿ ಮನೆ ಆಳ ನಾವು ಬಂದೋಬಸ್ತಾಗಿರ್ಬೇಕು ಅದು ಸಾಹೇಬ್ರು ಹೇಳ್ತಾರೆ, ಅದ್ರ ಪ್ರಕಾರ ನಾವು ಇದ್ದು ಬಿಡೋಣ.
ಅಲ್ಲ, ಯಾವುದೇ ಕಾರಣಕ್ಕೂ ಪೊಸಿಷನ್ ಅಂತೂ ಬಿಟ್ಕೊಡಲ್ಲ ನಾವು ರೈತರು, ಬಿಡಲ್ಲ ಸರ್.
ಹೌದು ಸರ್.
ಹ್ಞೂ
ಹೌದು.
ಸರಿ ಸರ್,
ಹನುಮಂತ ಜೆರಾಕ್ಸ್ ಕಳಿಸಿದ್ದೀನಿ.
ಕರ್ಕೊ ಬರ್ಜೆಂಟಿಗೆ
ಫೋನ್ ನಂಬರ್ ಇಲ್ಲ.
ಅಲ್ಲಿ ಅಲ್ಲಿ ತನಕ ಹೇಳ್ತಾರೆ ಏನಾಗಿದೆ ಅಂತೆಲ್ಲ ಹೇಳ್ತಾರೆ ಸಾಹೇಬ್ರಿಗೆ.
ಸರ್. ಹಿಂಗಾಗಿದೆ ಇಲ್ಲಿ. ಒಂದು ನಮ್ಮ ಅಧಿಕಾರಿಗಳು ಒಂದೇ ದಿನದಲ್ಲಿ ಭೂ ನ್ಯಾಯ ಮಂಡಳಿ ಇರೋದ್ರಿಂದ ಪಾಣಿಯಲ್ಲಿ ತೆಗೆದಿರೋದು ಒಂದು ಕಾರಣ ಕಾರಣಕ್ಕೆ ತೆಗೆದಿದ್ದಾರೆ. ಇನ್ನೊಂದು ಹೋಗಿ ಕುಣಿಗಲ್ಲಲ್ಲಿ ನಮ್ಮೂರ ಅಡ್ರೆಸ್ ಕೊಟ್ಟು ರಿಜಿಸ್ಟರ್ ಮಾಡ್ತಿದ್ದಾರೆ. ಅವರಿಗೆ ಆಧಾರ್ ಕಾರ್ಡಲ್ಲಿ ಏನಲ್ಲಿ ಇಲ್ಲ, ವಾಸನೂ ಇಲ್ಲ. ಇದುವರೆಗೆ ನಾವು ಮೂವತ್ತು ವರ್ಷದಿಂದ ಅವ್ರು ಯಾವುದೇ ಪೊಸಿಷನ್ ಇಲ್ಲ.
ಪೂಜಾ ಪೂಜೆನೂ ಮಾಡಿಲ್ಲ ಅವರು.
ನೋಡಿ ಸರ್, ಇಲ್ಲಿ ಭೂ ನ್ಯಾಯ ಮಂಡಳಿಯಲ್ಲಿ
ಇಪ್ಪತ್ನಾಲ್ಕರವರೆಗೂ ಭೂ ನ್ಯಾಯಮಂಡಳಿಯಲ್ಲಿ ಏನು ಗೊತ್ತೈತೆ, ಕಾಲಮ್ ನಂಬರ್ ಹದಿನಾಲ್ಕು ಹನ್ನೊಂದರಲ್ಲಿ ಎಂಟ್ರಿ ಇದೆ.
ಟ್ರಿಬ್ಯುನಲ್ ಇದೆ ಸರ್. ಮೊನ್ನೆ ಹದಿನೆಂಟು ತಾರೀಕು ಕೇಸ್ ಇತ್ತು, ಅದು ಪೋಸ್ಟ್ಪೋನ್ ಆಯ್ತು ಕೇಸು.
ಇಪ್ಪತ್ತೈದರಲ್ಲಿ ಈಗ ಕ್ಯಾನ್ಸಲ್ ಮಾಡಿದ್ದಾರೆ ಅದನ್ನು.
ಒಂದೇ ದಿನದಲ್ಲಿ ಕ್ಯಾನ್ಸಲ್ ಮಾಡ್ತಿದ್ದಾರೆ.
ಕಟ್ ಮಾಡ್ರಿ, ಕಟ್ ಮಾಡ್ರಿ, ಕಟ್ ಮಾಡ್ರಿ.
ನಮ್ಮ ತಾಲೂಕು ಅಧಿಕಾರಿಗಳೇ ಶಾಮೀಲಾಗ್ಯವ್ರೆ. ಇಲ್ಲ ಇಲ್ಲ ಅಂದ್ರೆ ಕಾಲಂ ನಂಬರ್ ಹನ್ನೊಂದರಲ್ಲಿ ಹೋಗಲ್ಲ ಅದು.
ತುಮಕೂರು ಜಿಲ್ಲೆ ಕೊರಟಗೆರೆ ತಾಲ್ಲೂಕು ಹೊಳವನಹಳ್ಳಿ ಹೋಬಳಿ ತೊಗರಿಘಟ್ಟ ಗ್ರಾಮದ ಸರ್ವೆ ನಂಬರ್ ಮೂವ ನೂರ ಮೂವತ್ತು ನಾಲ್ ನಾಲ್ಕು ಎಕರೆ ಆರು ಕುಂಟೆ ಜಮೀನಿದ್ದು, ಅದು ಸುಮಾರು ನೂರಾರು ವರ್ಷಗಳಿಂದ ಶ್ರೀ ಚೆಲುವ ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳು ಮಾಡಿಕೊಂಡು ಹೋಗೋದಕ್ಕೆ ಆ ಜಮೀನು ಉಳಿಸಿಕೊಂಡು ಬಂದಿದ್ದು. ಸಾವಿರದ ಅದು ಸಾವಿರದ ಒಂಬೈನೂರ ಅರವತ್ತ ಎರಡರಿಂದ ಸುಮಾರು ಕೆಂಜಿಗ ಕೆಂಚಪ್ಪ ಅನ್ನುವರ ಹೆಸರಲ್ಲಿ ಪಾಣಿ ಇದ್ದು, ತಿರ್ಗಾ ಅದೇ ತೊಗರಿಘಟ್ಟ ಗ್ರಾಮದ ಪುಟ್ಟತಿಮ್ಮಯ್ಯ ಅಂತ ಗೌಡ್ರ ಹೆಸರಲ್ಲಿ ಸುಮಾರು ಹನ್ನೆರಡರಿಂದ ಹದಿಮೂರು ವರ್ಷ ಆರ್ ಟಿ ಸಿ ಓಡಿದ್ದು. ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕನೇ ಇಸ್ವಿಯಲ್ಲಿ ಹಿಂದೆ ಹಾಗೆ ಇದ್ದಂಥ ಪೂಜಾರರು ಏನು ಮಾಡಿದ್ರು ಅಂತಂದರೆ, ಭೂ ನ್ಯಾಯಮಂಡಳಿಯಲ್ಲಿ ಬಂದು ಟ್ರಿಬ್ಯುನಲಲ್ಲಿ ಕೇಸ್ ಹಾಕ್ಕೊಂಡು ಅವರಂತೆ ಮಾಡಿಕೊಂಡು ಎಂಬತ್ನಾಲ್ಕರಲ್ಲಿ ಅದನ್ನು ಪರಭಾರೆ ಮಾಡೋದಕ್ಕೆ ಬಂದರು. ಪರಭಾರೆ ಮಾಡೋಕ್ಕೆ ಬಂದಾಗ ತೊಗರಿಘಟ್ಟ ಗ್ರಾಮಸ್ಥರು ಎಲ್ಲರೂ ಸೇರಿ ಆ ಜಮೀನನ್ನು ದೇವಸ್ಥಾನಕ್ಕೆ ಬೇಕು, ಯಾವುದೇ ಕಾರಣಕ್ಕೂ ನೀವು ದೇವಸ್ಥಾನದ ಪೂಜೆ ಹಂಗಿದ್ಮೇಲೆ ನಾವು ದೇವಸ್ಥಾನದ ಪೂಜೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಪೂಜೆ ಮಾಡೋದು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆನೇ ಅವರು ಪೂಜೆ ಮಾಡ್ದೇನೆ ಹೊರಟೋದ್ರು. ಆಗ ನಾವು Koratagere J M F C ನ್ಯಾಯಾಲಯಕ್ಕೆ ಪ್ರಕರಣವನ್ನು ದಾಖಲು ಮಾಡಿಸಿದ್ವಿ ತೊಗರಿಘಟ್ಟ ಗ್ರಾಮಸ್ಥರು. ಆ ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ ತೀರ್ಪು ಆಯಮ್ಮನಂತೆ ಆಯಿತು. ಆಗ ತೊಗರಿಘಟ್ಟ ಗ್ರಾಮಸ್ಥರು ಹೈಕೋರ್ಟಲ್ಲಿ ಹೋಗಿ ಪ್ರಕರಣವನ್ನು ದಾಖಲೆ ಮಾಡ್ತೀವಿ. ಹೈಕೋರ್ಟಲ್ಲಿ ಗ್ರಾಮದ ಪರವಾಗಿ ಜಡ್ಜ್ಮೆಂಟ್ ಆಗಿದ್ದು, ಆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಅದೇ ಏನು ಮಾಡಿದ್ದಾರೆ ಅಂತಂದರೆ, ಇದು ಟ್ರಿಬ್ಯುನಲಲ್ಲಿ ನೀವು ದೇವಸ್ಥಾನದ ಜಮೀ ಹೆಸರಿಗೆ ಮಾಡಿಕೊಳ್ಳಿ ಅಂತ ಹೇಳಿ ಟ್ರಿಬ್ಯುನಲ್ ಹೈಕೋರ್ಟು ಆದೇಶ ಮಾಡಿ ಕಳಿಸ್ತು. ಆ ದಿನದಿಂದಲೂ ಆ ಕಾಪಿಯನ್ನು ತೆಗೆದುಕೊಂಡು ಬಂದು ನಾವು ಭೂ ಭೂ ನ್ಯಾಯಮಂಡಳಿಗೆ ಕೇಸ್ ಹಾಕಿವಿ. ಆ ಭೂ ನ್ಯಾಯಮಂಡಳಿಯಲ್ಲಿ ಕೇ ದಾವೆ ಹೂಡಿ ಗ್ರಾಮಸ್ಥರು ಇದು ಮಾಡಿದ್ವಿ. ಈಗ ಆ ದಾವೆಯನ್ನು ತಿರಸ್ಕರಿಸಿ ಅವರು ಅಧಿಕಾರಿಗಳ ಒಂದು ವರ್ತನೆಯಿಂದ ನೇರವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿವರೆಗೂ ಕಾಲಂ ನಂಬರ್ ಹನ್ನೊಂದರಲ್ಲಿ ಕೇಸಿನ ನಂಬರು ಸಮೇತ ಇದ್ದು ಕಾಲ ಕಾಲಂ ಹನ್ನೊಂದರಲ್ಲಿ ಪ್ರಕರಣದ ದಾಖಲಾಗಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ ಕಾಲಂ ನಂಬರ್ ಹನ್ನೊಂದರಲ್ಲಿದ್ದ ಕೇಸ್ ನಂಬರನ್ನು ವಜಾಗೊಳಿಸಿ ಕುಣಿಗಲ್ ಉಪನೋಂದಣಿ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ಗ್ರಾಮಸ್ಥರಿಗೂ ಯಾರಿಗೂ ತಿಳಿಯದೆ ಒಬ್ಬ ನೆಲಮಂಗಲ ತಾಲೂಕಿನ ಭಾಗ್ಯಮ್ಮ ಅನ್ನುವರಿಗೆ ಅದೇ ಇಂದಿನ ಪೂಜಾರರು ಸೊಸೆಯಾದ ಮತ್ತು ಮಗ ಇಬ್ಬರು ಹೋಗಿ ಕ್ರಯ ಮಾಡಿದ್ದಾರೆ. ಅದಕ್ಕಾಗಿ ಇಲ್ಲ ಎಲ್ಲ ಊರಿನ ಗ್ರಾಮಸ್ಥರೆಲ್ಲ ಬಂದು ನಾವು ಇದನ್ನು ವಜಾ ಮಾಡಿಸಿಕೊಟ್ಟು ನಮಗೆ ಎಮ್ ಆರ್ ವಜಾ ಮಾಡಿಸಿ ದೇವಸ್ಥಾನದ ಜಮೀನನ್ನು ದೇವಸ್ಥಾನಕ್ಕೆ ಉಳಿಸ್ಕೊಡ್ಬೇಕು ಅಂತ ಹೇಳಿ ತಹಸೀಲ್ದಾರರಲ್ಲಿ ಮನವಿ ಮಾಡಿದ್ದೇವೆ.
ಈ ಜಮೀನನ್ನ ಪರಭಾರೆ ಮಾಡಿರೋದು ಶ್ರೀರಂಗಯ್ಯ ಹೆಂಡತಿ ಸುಶೀಲಮ್ಮ ಅಂತೇಳಿ. ಅವರು ಈ ಜ ಮುಂದಿನ
ತಗೊಂಡು
ಅಣ್ಣ, ನೀವು ಮಾತಾಡಬೇಡಿ, ನಿಮ್ದಾಯ್ತಲ್ವ ಅಣ್ಣ?
ಆ ಈ ಜಮೀನಿಗೂ ಅವರು ಯಾವುದೇ ಸಂಬಂಧ ಇಲ್ಲ. ಯಾಕೆಂದ್ರೆ ಅವರು ಪೂಜಾರಿಕೆ ಬಿಟ್ಟು ಆಲ್ರೆಡಿ ಮೂವತ್ತು ವರ್ಷ ಆಗಿದೆ.
ಇರ್ಲಿ ಇರ್ಲಿ.
ಅಲ್ಲ, ಆಗ ಮಾರಬೇಕು ಅಂತ ಹೊರಟಾಗ ಊರಿನವರೆಲ್ಲ ಗ್ರಾಮಸ್ಥರು ಸೇರ್ಕೊಂಡು ಅವ್ರನ್ನ ಆಚೆ ಕಳಿಸಿವಿ, ಪೂಜೆ ಮಾಡೋದು ಬೇಡ, ನೀವೇನು ಬೇಡ ಅಂತೇಳಿ. ಈಗ ಅದು ಭೂ ನ್ಯಾಯ ಮಂಡಳಿಯಲ್ಲಿ ನಡೀತಾ ಇತ್ತು ಕೇಸು.
ಹೈಕೋರ್ಟ್ಗೆ ಹೋಯ್ತು, ಹೈಕೋರ್ಟ್
ಹೈ ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟ್ನಲ್ಲಿ ಏನಾಯಿತು ಅಂದ್ರೆ ಸ್ಥಳೀಯವಾಗಿ ನೀವು ಭೂ ನ್ಯಾಯ ಮಂಡಳಿಯಲ್ಲಿ ತೀರ್ಮಾನ ಮಾಡ್ಕೊಳ್ರಿ ಅಂತೇಳಿ ನಮಗೆ ಆರ್ಡರ್ಸ್ ಮಾಡ್ತು. ಆ ಅದು ಈಗ ಈ ತಿಂಗಳು ಹಿಂದಿನ ತಿಂಗಳು ಹದಿನೈದನೇ ತಾರೀಕು ಭೂ ನ್ಯಾಯ ಮಂಡಳಿಯಲ್ಲಿ ಈಗ ಕೋರ್ಟ್ ಇತ್ತು. ಕಾರಣ ಅಂತಂದ್ರೆ ಕೋರ್ಟು ಮುಂದಕ್ಕೆ ಹಾಕಿರೋ ಅದೇ ಡೇಟ್ನಲ್ಲಿ ಏನು ಮಾಡಿದ್ದಾರೆ, ಪಾಣಿಯಲ್ಲಿದ್ದ ಭೂ ನ್ಯಾಯ ಮಂಡಳಿನ ಕಾಲಮ್ನಲ್ಲಿ ಹೆಸರು ತೆಗೆದು ಬಿಟ್ಟು ಅದನ್ನು ಕುಣಿಗಲಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ಯಾರು? ನೆಲಮಂಗಲದ ಭಾಗ್ಯಮ್ಮ ಒಬ್ಬ ಲೇಡಿ. ಇಲ್ಲಿ ಭೂ ಮಾಫಿಯಾದವರು ಕ ಕೈವಾಡದ ಜೊತೆಯಲ್ಲಿ ಇಲ್ಲಿ ಅಧಿಕಾರಿಗಳು ಒಂದೇ ದಿನದಲ್ಲಿ ಭೂ ನ್ಯಾಯ ಮಂಡಳಿ ಅಂತ ಇಲ್ಲಿರೋಂಥ ಶಬ್ದನ ಇದನ್ನ ಸೆಂಟೆ ಕಾಲಮ್ನ ತೆಗೆದು ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಕಾಲಮ್ನ
ಇಲ್ಲಿ ಅಧಿಕಾರಿಗಳ ಶಾಮೀಲನ್ನು ಎದ್ದು ಎದ್ದು ಕಾಣಿಸ್ತಾ ಇದೆ ಮುಖ್ಯವಾಗಿ. ಯಾಕೆಂದರೆ ಒಂದೇ ದಿನದಲ್ಲಿ ಒಂದು ಕಾಲಮ್ನಲ್ಲಿರೋದು ಹೋಯ್ತು ಅಂದರೆ ಇಲ್ಲಿ ಒಳಲ್ಲಿ ಏನೋ ಸಮಥಿಂಗ್ ನಡೆದೇ ಇರ್ತೈತೆ. ಆದ್ದರಿಂದ ಎಲ್ಲ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ನಾವು ಪೊಸಿಷನ್ ಬಿಟ್ಕೊಡಲ್ಲ. ಬಿಟ್ಕೊ ಪೊಸಿಷನ್ ಬರೋಕ್ಕೆ ಬಂದರೆ ಅಲ್ಲಿ ಗಲಾಟೆ ಆಗೋ ಚಾನ್ಸಸ್ಸು ಜಾಸ್ತಿ ಐತೆ. ಯಾಕೆಂದರೆ ಇಡೀ ಊರೇನೆ ಒಗ್ಗಟ್ಟಾಗಿ ನಿಂತಿದೆ.
ಹೌದು,
ಹಾಂ, ಅದು ಇದೊಂದು ಭೂ ಮಾಫ ಮಾಫಿಯಾದವ್ರಿಗೆ ಇದೊಂದು ಎಚ್ಚರಿಕೆ. ಎರಡನೇದಾಗಿ ಈ ರೀತಿ ದೇವಸ್ಥಾನ ಜಮೀನನ್ನು ಆಕ್ರಮಿಸ್ಕೋಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟೇ ಆದೇಶ ಮಾಡಿದೆ. ಆದ್ರೂ ಇವ್ರದ್ದು ಜಮೀನನ್ನು ಆಕ್ರಮಿಸ್ಕೊತಾ ಇದ್ದಾರೆ. ಆದ್ದರಿಂದ ನಮ್ಗೆ ಅರ್ಜೆಂಟಾಗಿ ನ್ಯಾಯ ದೊರಕಿಸ್ಬೇಕು ಅಂತ ಹೇಳಿ ಮಾನ್ಯ ತಹಸೀಲ್ದಾರಲ್ಲಿ ಮನವಿ ಕೊಟ್ಟಿದ್ದೀವಿ. ಅವರು ಪರಿಹರಿಸಿ ನೋಡ್ಕೊಂಡು ನಾವು ಮುಂದಿನ ಕ್ರಮನ ಊರ್ನೂರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ತೀರ್ಮಾನಿಸ್ತೀವಿ.
ಹಿಂದೆ ಯಾರ ಹೆಸರು ಬರ್ತಾ?
ಕೆಂಜ ಕೆಂಜಿಗೆ ತಿಮ್ಮಯ್ಯ ಅಂತೇಳಿ ಬರ್ತಾ ಇತ್ತು ಸಾವಿರದ ಒಂಬೈನೂರ ಕೆಂಚಪ್ಪ ಅಂತೇಳಿ ಅರವತ್ತೆರಡರಲ್ಲಿ.
ಏಯ್, ಕೆಂಚಪ್ಪ ಅಂತ ಬರ್ತಾ ಇತ್ತು.
ಆಮೇಲೆ ಪುರ್ತಿಮಯ್ಯ ಅಂತೇಳಿ ಗೌಡ್ರಸಿಗೆ ಬಂತು ಪಟೇಲರಿಗೆ.
ಪಟೇಲರು
ಓಕೆ,
ಅದಾದ ಮೇಲೆ ಇವರು ಕೈ ಬರೋದು ಪಾಣಿ ಇತ್ತಲ್ಲ, ಅವಾಗ ಏನು ಮಾಡಿ ಪೂಜಾರು ಅವರಂತೆಯೇ ಹೆಸರು ಮಾಡಿಸ್ಕೊಂಡ್ರು.
ಈಗ ದೇವಾಲಯ ಏನು ಮುಜರಾಯಿ ಇಲಾಖೆ ವಿಜ
ಹೌದು, ದೇವಸ್ಥಾನ ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರ್ತಾ ಐತೆ. ನಾವು ಚೆಲುವ ಚೆನ್ನಿಗರಾಯ
ಚೆಲುವ ಚೆನ್ನಗರಾಯ ಸ್ವಾಮಿ.
ಅಣ್ಣ, ಅವ್ರು ಮಾತಾಡ್ತಾರೆ, ಸುಮ್ಮನಿರ್ರಿ.
ಸ್ವಾಮಿ ದೇವಸ್ಥಾನ ತೊಗರಿಘಟ್ಟ.
ಈಗ ದೇವಸ್ಥಾನದಾಗ ಹೆಸರು ಇರ್ಬೇಕು ಮಾಡಿಸಿದ್ದೀರಾ ಈಗ?
ಅದು ಸುಮಾರು ನಲ್ವತ್ತು ವರ್ಷ.
ಆಯ್ತು, ಆಮೇಲೆ ಆಮೇಲಾದ್ರೂ ನೀವು ಮಾಡಿಸ್ಕೋಬೇಕಾಯ್ತಲ್ವಾ?
ಹೌದಾ, ಕೋರ್ಟ್ನಲ್ಲಿ ಇತ್ತಲ್ಲ.
ಹಾಂ,
ಕೋರ್ಟಲ್ಲಿ
ಕೋ ಐ ಮೊದಲು ತಡೆ ಮೊದಲು ಇಲ್ಲಿ ಸೆಷನ್ ಕೋರ್ಟಲ್ಲಿ ಬಂತು, ಕೆ ಜೆ ಎಮ್ ಎಫ್ ಸಿಯಲ್ಲಿ. ಅಲ್ಲಿಂದ ಹೈಕೋರ್ಟ್ಗೆ ಹೋಯ್ತು.
ಹೋಗೋಣ ಕಡೆ ನೀನು.
ಹೈಕೋರ್ಟ್ನಲ್ಲಿ ಏನು ತೀರ್ಮಾನ ಕೊಟ್ಟರು ಅಂದರೆ, ನೀವು ಸ್ಥಳೀಯವಾಗಿ ಭೂ ನ್ಯಾಯ ಮಂಡಳಿಯಲ್ಲಿ ಬಗೆಹರಿಸ್ಕೊಳ್ರಿ ಅಂತೇಳಿ ಕೇಸ್ನ ವಾಪಸ್ ಹಾಕಿರೋ.
ಕೇಸ್ ಹಾಕಿರೋದು ಯಾರು?
ಗ್ರಾಮಸ್ಥರು.
ಊರು ತೊಗರಿಘಟ್ಟದ ಗ್ರಾಮಸ್ಥರು.
ಹಾಂ
ಜಮೀನು ಪೂಜಾರ್ದಲ್ಲ ಇದು, ಇನಾಮತಿ ಜಮೀನು, ದೇವಸ್ಥಾನ ಜಮೀನು, ಇದು ನಮ್ಮ ಜೆ ಊರಿಗೆ ದೇವಸ್ಥಾನ ಸೇರಿ ಜಮೀನು ಅಂತೇಳಿ ನಾವು ಕೇಸ್ ಹಾಕಿವಿ. ಇಲ್ಲಿ ಜೆ ಎಮ್ ಎಫ್ ಸಿಯಲ್ಲಿ ಆದ ತದನಂತರ ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟ್ನಲ್ಲಿ ಏನಾಯಿತು, ನೀವು ಸ್ಥಳೀಯವಾಗಿ ಜೆ ಇದರಲ್ಲಿ ಭೂ ನ್ಯಾಯ ಮಂಡಳಿ ತೀರ್ಮಾನ ಮಾಡ್ಕೊಳ್ರಿ ಅಂತ ಹೇಳಿರೋ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ.
ಸಾ
ಸುಮಾರು ನೂರಾರು ವರ್ಷಗಳ ಇತಿಹಾಸವಿರುತ್ತ ಶ್ರೀ ಚಲುವ ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನದ ಆಸ್ತಿಯಾಗಿತ್ತು. ಈ ಆಸ್ತಿ ಏನು ನಮ್ಮ ನೂರ ಮೂವತ್ತು ಸರ್ವೆ ನಂಬರ್ ಎಷ್ಟು ಎಕರೆಪ್ಪ?
ನಾಲ್ಕು ಎಕರೆ ಆರು ಗುಂಟೆ.
ನಾಲ್ಕು ಎಕರೆ ಜಮೀನಿನಲ್ಲಿ ಬೆಳೆ ಬೆಳ್ಕೊಂಡು ಆ ದೇವಸ್ಥಾನಕ್ಕೆ ಪ್ರತಿನಿತ್ಯ ಪೂಜೆ ಪುರಸ್ಕಾರ ಮಾಡೋಕ್ಕೆ ನಾವು ಇಡೀ ಊರು ಜನ ನೂರಾರು ವರ್ಷಗಳಿಂದ ಇದ್ದು, ಈ ಮಧ್ಯೆ ಆ ನಮ್ಮ ಆ, ಪೂಜಾರರು ಗೊಡ್ರಳ್ಳಿ ಗ್ರಾಮಕ್ಕೆ ಹೋಗಿ ಅಲ್ಲಿ ಬೇರೆಯವರ ಆ, ಕಿತಾಪತಿ ಏನೋ ಮಾಡಿಬಿಟ್ಟು ಆ ಪಾಣಿ ಬದಲಾವಣೆ ಮಾಡಿಬಿಟ್ಟು ಭೂ ನ್ಯಾಯ ಮಂಡಳಿ ಇರ್ತಕ್ಕಂಥ ಅಂಕಿ ಇದನ್ನು ವಜಾ ಮಾಡಿಸಿ ಈ ಒಂದು ಎಷ್ಟು ದಿನ ಮುಂದೆ ಒಂದು ವಾರದಿಂದ ಕುಣಿಗಲ್ಲಾಗೆ ರಿಜಿಸ್ಟರ್ ಪರಭಾರೆ ಮಾಡಿರ್ತಕ್ಕಂಥ ವಿಚಾರ ಗೊತ್ತಾಗಿ ಇಡೀ ಊರು ಜನ ನಾವು ಈ ದಿನ ಬಂದು ತಾಲೂಕು ತಹಸೀಲ್ದಾರ ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ.
ವಾರ ಆಯ್ತು.
ತಕ್ಷಣವೇ ಈ ಜಮೀ- ಜಮೀನಿನ ಬಗ್ಗೆ ನಾವು ಕ್ರಮ ತಗೊಂಡು ಊರಿಗೆ ದೇವಸ್ಥಾನಕ್ಕೆ ಜಮೀನು ಉಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ತಮ್ಮ ಮಾಧ್ಯಮದವರಿಗೂ ನಮಗೂ ನಿಮಗೆಲ್ಲರಿಗೂ ಒಂದು ಅವ್ರ ಹೆಸರೇನಪ್ಪ?
ಯಾರೀಗ ಯಾರು ಬರ್ಕೊಟ್ಟಿರೋದು?
ಭಾಗ್ಯಮ್ಮ, ಭಾಗ್ಯಮ್ಮ.
ಭಾಗ್ಯಮ್ಮ ವೈಫ್ ಆಫ್ ಜಯರಾಮಯ್ಯ ಅಂತ.
ಇಲ್ಲಿ ಮ- ಭಾಗ್ಯಮ್ಮ.
ಬಾ, ಮುಂದಕ್ಕೆ ಬಾ.
ಜೈರ.
ನಮಸ್ಕಾರ. ಈ ದಿನ ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ತೊಗರಿಘಟ್ಟ ಸರ್ವೆ ನಂಬರ್ ನೂರ ಮೂವತ್ತಕ್ಕೆ ಸಂಬಂಧಪಟ್ಟಂತೆ ಆ, ಏನು ತೊಗರಿಘಟ್ಟ ಗ್ರಾಮಸ್ಥರು ಬಂದ್ಬಿಟ್ಟು ಅರ್ಜಿ ಕೊಡ್ತಾ ಇದ್ದಾರೆ. ಈ ವಿಷಯದ ಬಗ್ಗೆ ಆ, ಮೂಲತಃ ಇದು ಇನಾಮ್ ಜಮೀನು ಆ, ಆ, ಶ್ರೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ, ಚೆಲುವ ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನಕ್ಕೆ ಆ, ಇನಾಮ್ ಜಮೀನು ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಏನು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು, ಅದನ್ನು ಇಮಿಡಿಯೇಟ್ ಆಗಿ ನಾವು ಆ, ಕಾನೂನು ಕ್ರಮ ಕೈಗೊಳ್ತೀವಿ.
ಕೋರ್ಟಲ್ಲಿ ಇದನ್ನ
ಈಗ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್.
ಯಾವ ಥರ ಅದನ್ನ
ಈಗಷ್ಟೇ ಈಗಷ್ಟೇ ನಮ್ಮ ಗಮನಕ್ಕೆ ಬಂದಿದೆ. ಅದನ್ನೆಲ್ಲನೂ ಕೂಡ ಕಡತ ಈ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಎಲ್ಲ ಕಡತಗಳನ್ನು ತೆಗೆಸಿ ಇಮಿಡಿಯೇಟ್ ಆಗಿ ಅಲ್ಲೇನು ಲೋಪ ಆಗಿತ್ತಂದರೆ ಅದನ್ನು ಸರಿ ಮಾಡೋದಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ತೀವಿ.